ಎಲ್ರಿಗೂ ನಮಸ್ಕಾರ. ಏನಿವತ್ತು ನೇತಾಜಿ ಕ್ರೀಡಾಂಗಣದಲ್ಲಿ ನಾವೆಲ್ಲ ಇದ್ದೀವಿ. ಇಲ್ಲಿ ಎಲ್ಲ ನಮ್ಮ ಹಿರಿಯ ನಾಗರಿಕರು, ನಿವೃತ್ತ ನೌಕರರು ಹಾಗೂ ಎಲ್ಲ ಕ್ರೀಡಾಪಟುಗಳು ಮತ್ತು ಮುಂಬರ ಮುಂಬರುವಂಥ ಒಂದು ಆ, ಜಿಲ್ಲಾ ಮಟ್ಟ, ರಾಜ್ಯ ಮಟ್ಟ, ರಾಷ್ಟ್ರ ಮಟ್ಟಕ್ಕೆ ಇಲ್ಲಿಂದ ಅನೇಕ ಆ, ಆಟಗಾರರು ಕೂಡ ಇಲ್ಲಿಂದ ಕ್ರೀಡಾಪಟುಗಳು ಹೋಗಿದ್ದಾರೆ. ಆದರೆ ಒಂದು ದೊಡ್ಡ ದುರಂತ ಏನಪ್ಪ ಅಂತಂದರೆ, ನಮ್ಮ ತಾಲೂಕಿಗೆ ಒಂದು ಅಚ್ಚುಕಟ್ಟಾದಂಥ ಒಂದು ಕ್ರೀಡಾಂಗಣ ವ್ಯವಸ್ಥೆ ಇಲ್ಲದೆ ಇರೋದಂತೂ ಬಹಳಷ್ಟು ದೊಡ್ಡ ದುರಂತನೇ ಅಂತ ಹೇಳ್ಬೋದು. ಆದರೂ ಕೂಡ ಇತ್ತೀಚೆಗೆ ಒಂದಷ್ಟು ಏನಪ್ಪ ಅಂತಂದರೆ, ಮಾನ್ಯ ಶಾಸಕರು ಆ, ಇತ್ತೀಚೆಗೆ ಒಂದಷ್ಟು ಮೂರು ಪೆವಿಲಿಯನ್ಗಳು, ಹೈಮಾಸ್ಟ್ ಲೈಟ್ ಆಗಿರ್ಬೋದು, ಮತ್ತು ಒಂದಷ್ಟು ಫ್ಲಾಗ್ ಪೋಲ್ ಆಗಿರ್ಬೋದು, ಒಂದಷ್ಟು ಕಾಮಗಾರಿಗಳಲ್ಲಿ ಅವರದೇ ಆದಂಥ ಛಾಪನ್ನು ಮೂಡಿಸಿ ಒಂದಷ್ಟು ಅನುಕೂಲ ಮಾಡಿಕೊಟ್ಟಿದ್ದಾರೆ. ಮುಂಬರುವಂಥ ದಿನಗಳಲ್ಲಿ ಈಗ ಏನು ಹೈಮಾಸನ್ನು ಇಲ್ಲಿ ಇನಾಗ್ರೇಟ್ ಮಾಡಿ ಇವತ್ತು ಬೆಳಕಿನ ವ್ಯವಸ್ಥೆಯನ್ನು ಮಾಡಿಕೊಟ್ಟಿದ್ದಾರೋ, ಅದೇ ರೀತಿಯಾಗಿ ನಮಗೆ ಸುತ್ತಲೂ ಕೂಡ ಒಂದಷ್ಟು ಆ, ಬೆಳಕಿನ ವ್ಯವಸ್ಥೆಯನ್ನು ಮಾಡಿಕೊಟ್ಟು ಅದರ ಜೊತೆಗೆ ಪೆವಿಲಿಯನನ್ನು ಒಂದಷ್ಟು ವಿಸ್ತರಣೆ ಮಾಡಿದ್ರೆ ಚೆನ್ನಾಗಿರ್ತದೆ ಅನ್ನೋದು ಒಂದು ಅಭಿಪ್ರಾಯ. ಆದರೆ ಆ ಕ್ರೀಡಾಂಗಣದ ಕೊರತೆ ಇದೆ, ಕ್ರೀಡಾಂಗಣ ಮತ್ತಷ್ಟು ಚಿಕ್ಕದಾಗತ್ತೆ ಅನ್ನೋದು ಎಲ್ಲ ಒಂದು ಕಡೆ ಅದು ಒಂದು ಭಯ ಇದೆ. ಸೊ ಆ ನಿಟ್ಟಿನಲ್ಲಿ ಅದೊಂದು ಅನುಕೂಲ ಮಾಡಿಕೊಡ್ಬೇಕು. ಮಾನ್ಯ ಶಾಸಕರಾಗಿರ್ಬೋದು, ಆ, ನಮ್ಮ ಸಂಸದರಾಗಿರ್ಬೋದು ಹಾಗೂ ಈ ಭಾಗದ ಎಲ್ಲ ರಾಜಕೀಯ ನಾಯಕರು ಕೂಡ, ಎಲ್ಲ ಮುಖಂಡರು ಕೂಡ, ಎಲ್ಲ ಕ್ರೀಡಾಪಟುಗಳ ಒಂದು ಒತ್ತಾಸೆ ಏನಪ್ಪ ಅಂತಂದರೆ, ಈ ಕ್ರೀಡಾಂಗಣಕ್ಕೆ ಒಂದು ಸುಸಜ್ಜಿತವಾದಂಥ ಒಂದು ಟ್ರ್ಯಾಕ್ ವ್ಯವಸ್ಥೆಯನ್ನು ಮಾಡಿಕೊಡ್ಬೇಕು, ಸಿಂಥೆಟಿಕ್ ಟ್ರ್ಯಾಕನ್ನು ಅಳವಡಿಸ್ಕೊಡ್ಬೇಕು. ಅದರ ಜೊತೆಗೆ ನಮ್ಮ ನಿವೃತ್ತ ನೌಕರರು ಬಹಳಷ್ಟು ಜನ ಇಲ್ಲಿ ಸಂಜೆ ಹೊತ್ತು ಏನು ವಾಕಿಂಗ್ ಮಾಡ್ತಾರೆ. ಆ ವಾಕಿಂಗ್ ಮಾಡುವಂಥ ಸಂದರ್ಭದಲ್ಲಿ ಅನೇಕ ಜನ ಏನು ಮಧುಮೇಹಿಗಳಿದ್ದಾರೆ, ಆ ಶುಗರ್ ಕಾಯಿಲೆ ಇರುವಂಥ ಒಂದು ನೌಕರರು ಕೂಡ ಇದ್ದಾರೆ. ಅವರಿಗೆ ಒಂದಷ್ಟು ಏನಪ್ಪ ಅಂದರೆ, ಶೌಚಾಲಯ ಎಲ್ಲಾದರೂ ಒಂದು ಮೂಲೆಯಲ್ಲಿ ಒಂದು ಶೌಚಾಲಯದ ವ್ಯವಸ್ಥೆ ಮಾಡಿಕೊಟ್ರೆ ಬಹಳಷ್ಟು ಚೆನ್ನಾಗಿರ್ತದೆ ಅನ್ನೋದು ಒಂದು ಅಭಿಪ್ರಾಯ. ಅದ್ರ ಜೊತೆಗೆ ಬಹಳಷ್ಟು ಕ್ರೀಡಾಪಟುಗಳು ನಮಗೆ ಇಲ್ಲಿ ಒಂದು ಏನು ಕ್ರೀಡಾ ಕೊಠಡಿ ಅಂತ ಒಂದು ಮಾಡಿಕೊಟ್ರೆ, ಸಂಜೆ ಹೊತ್ತು ಇಲ್ಲಿ ವಾಲಿಬಾಲ್ ಆಡ್ತಾರೆ, ಕ್ರಿಕೆಟ್ ಆಡ್ತಾರೆ. ಆ ಸಮ ಸಮವಸ್ತ್ರಗಳಾಗಿರಲಿ ಅಥವಾ ಕ್ರೀಡೋಪಕರಣಗಳು, ಕಲಿಕೋಪಕರಣ, ಕ್ರೀಡೋಪಕರಣಗಳೇನಿದ್ದಾವೆ ಅವನ್ನ ಇಟ್ಕೊಳ್ಳೋದಕ್ಕೆ ಒಂದು ವ್ಯವಸ್ಥೆ ಮಾಡಿಕೊಡ್ಬೇಕು. ಒಂದು ಕ್ರೀಡಾ ಕೊಠಡಿ ಅಂತ ಮಾಡಿ ಒಂದು ವ್ಯಾಯಾಮ ಶಾಲೆ ಮಾಡಿದ್ರೆ ಭಾಳಷ್ಟು ಚೆನ್ನಾಗಿರ್ತದೆ ಅನ್ನೋದು ಎಲ್ಲ ಕ್ರೀಡಾಪಟುಗಳ ಅಭಿಪ್ರಾಯ ಸರ್.
ನನ್ನ ಹೆಸರು ಚಲಪತಿ ಅಂತೇಳಿ, ನಾನು ನಿವೃತ್ತ ಶಿಕ್ಷಕ. ಆ, ಮುಳಬಾಗಿಲು ತಾಲೂಕಲ್ಲಿ ಒಂದು ಸುಸಜ್ಜಿತವಾಗಿರ್ತಕ್ಕಂಥ ಕ್ರೀಡಾಂಗಣನೇ ಇಲ್ಲ. ಸದ್ಯ ಇರುವಂಥ ಈ ಒಂದು ನೇತಾಜಿ ಕ್ರೀಡಾಂಗಣ ಏನಿದೆ, ಏನೋ ಕಾಮಗಾರಿ ನಡೀತಾ ಇದೆ. ಆ, ಕಾಮಗಾರಿ ನಡೆದ್ರೂ ಕೂಡ ಇನ್ನೂ ಇಲ್ಲಿ ಸೌಲಭ್ಯಗಳ ಕೊರತೆ ಇದೆ. ಮುಖ್ಯವಾಗಿ ಇಲ್ಲಿ ಟ್ರ್ಯಾಕ್ ವ್ಯವಸ್ಥೆ ಇಲ್ಲ, ಮತ್ತು ಹುಲ್ಲು ಹಾಸಿಲ್ಲ, ಹುಲ್ಲು ಹಾಸಿಲ್ಲ, ಟ್ರ್ಯಾಕ್ ವ್ಯವಸ್ಥೆ ಇಲ್ಲ. ಮತ್ತು ಶಾಲೆ ಬಿಟ್ಟಾಗ ಅನೇಕ ಮಕ್ಕಳು ಇಲ್ಲಿ ಗುಂಪು ಗುಂಪಾಗಿ ಓಡಾಡ್ತಿರ್ತಾರೆ. ಮತ್ತು ಈ ಶೌಚಾಲಯ, ಕುಡಿಯೋ ನೀರು ವ್ಯವಸ್ಥೆ ಯಾವುದೇ ಏನೂ ಇಲ್ಲ. ಸೊ ಹಾಗಾಗಿ ಉತ್ತಮ ಕ್ರೀಡಾಪಟುಗಳು ಆ, ಇಲ್ಲಿ ಬರಬೇಕು ಅಂದರೆ ಮುಂದಕ್ಕೆ ಈ ರೀತಿಯ ಒಂದು ಕೊರತೆ ಇರೋದ್ರಿಂದ ಇದು ನಿಜವಾಗ್ಲೂ ಒಂದು ರೀತಿಯ ಶೋಚನೀಯ. ಬರುವಂಥ ಮುಂದಿನ ದಿನಗಳಲ್ಲಿ ನಮ್ಮ ಅಧಿಕಾರಿಗಳು ಮತ್ತು ಜನಪ್ರತಿನಿಧಿಗಳು ಇದರತ್ತ ಗಮನ ಹರಿಸಬೇಕಾಗಿ ನನ್ನ ಕೋರಿಕೆ.
ಆ ಗಿಡಗಳು ಕೂಡ ಬಳಸಬೇಕಾಗಿದೆ. ಯಾಕೆಂದರೆ ಒಳ್ಳೆಯ ಒಂದು ಆಕ್ಸಿಜನ್ ಸಿಗ್ತದೆ. ಓಡುವಂಥ ಸಂದರ್ಭದಲ್ಲಿ ಕ್ರೀಡಾಪಟುಗಳಿಗೆ ಉತ್ತಮ ಆಕ್ಸಿಜನ್ ಕೊರತೆನೂ ಇರ್ತದೆ. ಗಿಡಗಳು ಒಂದಷ್ಟು ಆ ಕಡೆ ಕಾಣಿಸ್ತದೆ, ಆದರೂ ಇನ್ನಷ್ಟು ಒಂದು ಗಿಡಗಳನ್ನು ಹಾಕಬೇಕಾಗಿ ಕೋರಿದೆ.
ಇವಾಗ ಕಟ್ಟಿಸಿದಾರಲ್ಲ ಸರ್, ಅದ್ರ ಬಗ್ಗೆ ನಿಮಗೆ ಸ್ಟೇಡಿಯಂ?
ಸರ್, ಅದು ಈ ಕಾಮಗಾರಿ ನಡೆದಿದೆ, ಒಂದು ಮೂರು ಇದಾಗಿದೆ ಸ್ಟ್ಯಾಂಡು. ಇದು ಅದೇ ರೀತಿ ಒಂದು ಮೂರು ಕಡೆನೂ ಆದರೆ ಚೆನ್ನಾಗಿರುತ್ತೆ ಅಂತ. ಬಟ್ ಆವಾಗ ಈ ಕೆ ಕ್ರೀಡಾ ಶಿಕ್ಷಕರು ಏನು ಹೇಳ್ತಾರೆ ಅಂದರೆ ಅಳತೆ ಕಡಿಮೆ ಆಗುತ್ತೆ ಅಂತಾರೆ. ಹಂಡ್ರೆಡ್ಡು ಟೂ ಹಂಡ್ರೆಡು ಅದು ಇದು ಚಿಕ್ಕದಾಗ್ಬಿಡುತ್ತೆ ಅನ್ನೋ ಒಂದು ಮಾತಿದೆ ಅವರು. ಈಗ ನಮ್ಮ ಒಂದು ಸಂದರ್ಭದಲ್ಲಿ ಶಿಕ್ಷಕರು ಹೇಳಿರುವಂಥದ್ದು. ಸೊ ಸುತ್ತಲೂ ಇದು ಸ್ಟ್ಯಾಂಡ್ ಆದರೆ ಸ್ವಲ್ಪ ನೆರಳು ಎಲ್ಲ ಇರುತ್ತೆ. ಈ ರಾಷ್ಟ್ರೀಯ ಹಬ್ಬಗಳ ದಿನ ನಾವು ಅಲ್ಲಿ ಕೂತ್ಕೊಂಡು ಈ ಕಾರ್ಯಕ್ರಮಗಳನ್ನು ವೀಕ್ಷಣೆ ಮಾಡ್ಬೋದು ಅನ್ನೋದು ನನ್ನ ಅಭಿಪ್ರಾಯ. Thank you.
ನಾನು ಗ್ರಾಮ ಭಾರತಿ ಟ್ರಸ್ಟ್ ಅಧ್ಯಕ್ಷರು. ಈ ಕ್ರೀಡಾಂಗಣದ್ದು ಇದು ಹೊಸದಾಗಿ ಕಟ್ಟಿದ್ದಾರೆ, ತುಂಬ ಚೆನ್ನಾಗಿದೆ. ಇದೇ ಥರ ರೌಂಡಾಗಿ ಕಟ್ಟಿದರೆ ಇನ್ನೂ ಚೆನ್ನಾಗಿರ್ತದೆ. ಮತ್ತು ಇದಕ್ಕೆ ಬಾತ್ರೂಮು ಶೌಚಾಲಯಗಳಿಲ್ಲ, ಅದೊಂದು ಕಟ್ಟಿಸ್ಬೇಕು. ಮತ್ತು ಲೈಟು ಆ ಕಡೆ ಈ ಕಡೆ ಒಂದು ಒಂದು ಮೂರು ಕಡೆ ಲೈಟ್ಗಳಾಕಬೇಕು. ಬೇರೆ ನಲ್ಲಿ ಒಂದು ಕುಡಿಯೋದಕ್ಕೆ ನೀರಿನ ವ್ಯವಸ್ಥೆ ಒಂದು ಮಾಡಬೇಕು. ಇದು ಮಾಡೋದ್ರಿಂದ ತುಂಬ ಚೆನ್ನಾಗಿರ್ತದೆ. ತುಂಬ ಧನ್ಯವಾದಗಳು.
ಹಾಯ್, ನನ್ನ ಹೆಸರು ಶಂಕರ್ ಅಂತ, ಕಪ್ಪಲಮಡುಗು ನಮ್ಮದು. ಈ ದಿನ ಮಾಧ್ಯಮ ಮಿತ್ರರು ಏನು ಈ ಒಂದು ಮುಳಬಾಗಿಲು ನೇತಾಜಿ ಕ್ರೀಡಾಂಗಣದಲ್ಲಿ ಆ, ಕ್ರೀಡಾಂಗಣದ ಸುತ್ತಲೂ ಒಂದು ಸ್ಟೇಡಿಯಮ್ಮನ್ನು ಕಟ್ಟಿರೋ ವಿಚಾರವಾಗಿ ಒಂದು ಬೀಟ್ ಮಾಡ್ತಾ ಇದ್ದಾರೆ. ಅದು ಚೆನ್ನಾಗಿದೆ. ಇಷ್ಟು ದಿನ ಒಂದು ಯಾವುದೇ ರೀತಿಯ ಒಂದು ಏನೋ ಕಾರ್ಯಕ್ರಮಗಳಾದಾಗ, ಇಲ್ಲಾಂತಂದರೆ ಏನಾದರೂ ಕ್ರೀಡಾ ಚಟುವಟಿಕೆಗಳಾದಾಗ ಇಲ್ಲಿ ಜನರು ಕುತ್ಕೊಂಡು ರಾಷ್ಟ್ರೀಯ ಹಬ್ಬಗಳಾದ ಕಾರ್ಯಕ್ರಮಗಳೆಲ್ಲನೂ ಸೇರಿಕೊಂಡು
ರಾಷ್ಟ್ರ ರಾಷ್ಟ್ರೀಯ ಹಬ್ಬಗಳು, ನಾಡ ಹಬ್ಬಗಳು, ರಾಷ್ಟ್ರೀಯ ಹಬ್ಬಗಳು, ಯಾವುದೇ ಸಭೆ ಸಮಾರಂಭಗಳು ಚೆನ್ನಾಗಿ ಜರುಗ್ತಾ ಇದೆ.
ಜನರಿಗೆ ಒಂದು ಕುತ್ಕೊಳ್ಳೋದಕ್ಕೆ ಒಂದು ಬಿಸಿಲಿನ ಒಂದು ಇದಿರ್ತಾ ಇತ್ತು. ಆದರೆ ಈಗ ಸುಸ ಸುಸಜ್ಜಿತವಾದ ಒಂದು ಆ, ಏನು ಕುತ್ಕೊ ಆಸನದ ಒಂದು ವ್ಯವಸ್ಥೆ ಮಾಡಿದ್ದಾರೆ.
ಹಾಂ, ಶೆಲ್ಟ್ರ್ ಶೆಲ್ಟ್ರನ್ನ
ಅದು ಎಲ್ಲರೂ ಅದನ್ನು ಮಾಡಿರುವ ನಮ್ಮ ಶಾಸಕರಿಗೆ ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೀವಿ.
ವೆರಿ ಗುಡ್ ಸರ್, ಹೇಳ್ರಿ.
ಹಾಗೆಯೇ ಏನು ಆ, ಮುಂದೆ ಇದನ್ನು ಇನ್ನೂ ಹೆಚ್ಚಾಗಿ ವಿಸ್ತಾರ ಮಾಡಬೇಕು ಅನ್ನೋ ಒಂದು ಮಾತು ಕೂಡ ಕೇಳಿ ಬರ್ತಾ ಇದೆ. ಆದರೆ ಇಲ್ಲಿ ಸುತ್ತಲೂ ಕಟ್ಟಿದ್ರೆ ಇದು ಕ್ರೀಡಾಂಗಣದ ಕೊರತೆ ಆಗತ್ತೆ. ಆ, ಇಲ್ಲಿ ಯಾವುದೇ ರೀತಿ ಚಟುವಟಿಕೆಗಳು ನಡೆಯೋದು ಕೂಡ ತುಂಬ ಒಂದು ಆ, ಜನವ್ಯವಸ್ಥೆ ಕುತ್ಕೊಳ್ಳೋದಕ್ಕೂ ಅದಕ್ಕೂ ಇದಕ್ಕೂ ತುಂಬ ಕೊರತೆ ಆಗತ್ತೆ. ಆ, ಪ್ರತ್ಯೇಕವಾಗಿ ಇನ್ನೂ ಮುಳಬಾಗಿಲಿನ ಒಂದು ಹೊರವಲಯದಲ್ಲಿ ಎಲ್ಲಾದರೂ ಕೂಡ ದೊಡ್ಡ ಒಂದು ಕ್ರೀಡಾಂಗಣ ಮಾಡಿದ್ರೆ ತುಂಬ ಚೆನ್ನಾಗಿರ್ತದೆ ಅಂತಂದ್ಬಿಟ್ಟು ನಮ್ಮ ಒಂದು ಅನಿಸಿಕೆ. ಹಾಗೆಯೇ ಇಲ್ಲಿ ಏನಿದೆ ಈಗ ಆ, ಮೂಲಭೂತ ಸೌಕರ್ಯಗಳು, ಆ,
ಮಾಡಿರೋದು.
ಕ್ರೀಡಾಂಗಣದ ಒಂದು ಇದರಲ್ಲಿ ಏನು ಕ್ರೀಡಾಂಗಣದ ಒಳಗಡೆನೆ ಒಂದು ಸುಸಜ್ಜಿತವಾದ ಒಂದು ಶೌಚಾಲಯ, ನೀರಿನ ವ್ಯವಸ್ಥೆ ಇಂಥದ್ದು ಮಾಡಿದ್ರೆ ಎಲ್ಲ ಒಂದು ಇಲ್ಲಿ ಸಾರ್ವಜನಿಕರಿಗೆ, ಹಾಗೆಯೇ ಇಲ್ಲಿ ಏನು ಕಾರ್ಯಕ್ರಮಗಳು ನಡೀತದೆ ಅಂಥ ಸಂದರ್ಭದಲ್ಲಿ ಅದನ್ನು ಬಳಸ್ಕೊಳ್ಳೋದಕ್ಕೆ ಎಲ್ರಿಗೂ ಕೂಡ ಉತ್ತಮವಾದ ಒಂದು ಇದಿರ್ತದೆ ಅಂತಂದ್ಬಿಟ್ಟು ಹೇಳ್ತಾ ಇದ್ದೀವಿ. ಹಾಗೆ ತುಂಬ ಏನಿದೆ ಈಗ ಸ್ಟೇಡಿಯಮ್ಮು ಮಾಡಿರೋದು ತುಂಬ ಚೆನ್ನಾಗಿದೆ. ಅವರಿಗೆ, ನಮ್ಮ ಶಾಸಕರಿಗೆ ನಮ್ಮ ನಮ್ಮ ಪರವಾಗಿ ಪ್ರತ್ಯೇಕವಾಗಿ ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೀವಿ.
ಸೊನ್ನವಾಡಿ ವಿ ಚಂದ್ರಪ್ಪ ನಮ್ಮ ಹೆಸರು, ಮುಳಬಾಗಿಲು ತಾಲೂಕು. ಹೇಳಿ,
ಇಲ್ಲಿ ಯಾವ ಥರ ಇದೆ ಇದು?
ಇಲ್ಲಿ ಕರೆಕ್ಟಾಗಿದೆ. ನಮ್ಮ ಶಾಸಕರು ಬಂದಿರೋ ಮೇಲೆ ಆಮೇಲೆ ಆವಾಗಲಿಂದ ಚೆನ್ನಾಗಿ ಮಾಡ್ಕೊಂಡು ಬರ್ತಾರೆ ಕೆಲಸಗಳೆಲ್ಲ. ಎಲ್ಲ ಚೆನ್ನಾಗಿ ಕುತ್ಕೊತಾರೆ. ಮಳೆ ಬಂದರೆ ನೂರು ಜನ ಬಂದು ಕುತ್ಕೋಬೋದು, ಹೋಗ್ಬೋದು. ಇನ್ನೂ ಡೆವಲಪ್ಮೆಂಟ್ ಮಾಡಬೇಕು ಶಾಸಕರು. ಈ ಫೀಲ್ಡಲ್ಲಿ ಸುತ್ತು ಹಿಂಗೆ ಮಾಡಬೇಕು ಅಂತ ನಾವು ಅನಿಸ್ತೀವಿ.
ಈ ಫೀಲ್ಡಲ್ಲಿ ಕೆಲವು ಕೆಲವರು ಬಂದು ಲೈಟ್ಗಳು ಹಾಕಬೇಕು, ಅದು ಇದು ಅನ್ನಿಸ್ತಾರೆ.
ಐಮಾಕ್ಸ್ ಥಿಯೇಟ್ರುಗಳು ಹಾಕ್ಸ್ಬೇಕು ಹಾಕ್ಸ್ಬೇಕು.
ಹಾಕ್ಸ್ಬೇಕು.
ನಮ್ಮ ಸಮೃದ್ಧಿ ಎಮ್ ಎಲ್ ಎ ಶಾಸಕರು ಐಮಾಕ್ಸ್ ಥಿಯೇಟ್ರು ಹಾಕ್ಸ್ಲೇ ಹಾಕ್ಸ್ಬೇಕು. ಚೆನ್ನಾಗಿ ಬೆಳಕಿರಬೇಕು. ಅದು ನೂರು ಒಂದು ಅಡಿ ಹಾಕಿದ್ದಾರೆ. ಎಲ್ಲರೂ ತಾಲೂಕಲ್ಲಿ ಎಲ್ಲ ಸಂತೋಷ ಅಂತ ಎಲ್ಲರೂ ಅಂದ್ಕೊಂಡಿದ್ದಾರೆ. ಅದೇ ಇನ್ನೂ ಜಾಸ್ತಿ ಅಭಿವೃದ್ಧಿ ಮಾಡಬೇಕು ನಮ್ಮ ಶಾಸಕರು.
ಮುಳಬಾಗಿಲು ತಾಲೂಕಿನ ಎಲ್ಲ ಹಿರಿಯ ಅಧಿಕಾರಿಗಳಲ್ಲಿ ಹಾಗೂ ಮಾನ್ಯ ಶಾಸಕರಲ್ಲಿ, ಸಂಸದರಲ್ಲಿ, ಇನ್ನು ತಾಲೂಕು ದಂಡಾಧಿಕಾರಿಗಳಲ್ಲಿ, ಪೊಲೀಸ್
ಬಂದು.
ಸಿಬ್ಬಂದಿ ಇಲಾಖೆಯವರಲ್ಲಿ ಮನವಿ ಮಾಡುವುದೇನೆಂದರೆ, ನಮ್ಮಲ್ಲಿ ಈ ಮೈದಾನದ ಕೊರತೆ ಬಹಳ ಇದೆ. ಆಟಗಾರರಲ್ಲಿ ಈ ಹಿಂದಿನಿಂದ ರಾಜ್ಯ ಮಟ್ಟಕ್ಕೆ ಬಹಳ ಹೆಚ್ಚಿನ ರೀತಿಯಲ್ಲಿ ಆಯ್ಕೆಯಾಗಿ ಏನು ಜರ್ಜರಿತವಾದಂತಹ ಗೆಲುವನ್ನು ಸಾಧಿಸ್ಕೊಂಡು ಬಂದು ಮುಳಬಾಗಿಲಿಗೆ ಕೀರ್ತಿ ತಂದಿರುವಂತಹ ಒಂದು ಪ್ರಸಂಗಗಳು ಇವೆ. ಅದರಿಂದ ದಯವಿಟ್ಟು ಇಲ್ಲಿ ಕು ಏನು ಮದ್ಯಪಾನ ಮಾಡುವವರ ಸಂಖ್ಯೆ ಜಾಸ್ತಿ ಆಗಿದೆ ಇಲ್ಲಿ. ಯಾಕಂದರೆ ಲೈಟ್ ವ್ಯವಸ್ಥೆಗಳು ಸ್ವಲ್ಪ ಜಾಸ್ತಿ ಮಾಡಬೇಕಾಗತ್ತೆ. ಈ ರಾತ್ರಿ ವೇಳೆಯಲ್ಲಿ ಶಾಲಾ ಮಕ್ಕಳು, ಮುದುಕರು, ಮುದುಕಿಯರು ಓಡಾಡುವಂಥ ಸಂದರ್ಭದಲ್ಲಿ ಎಲ್ಲ ಕತ್ತಲಿರುತ್ತೆ. ಸುತ್ತಲೂ ಸಹ ಏನು ಲೈಟ್ ವ್ಯವಸ್ಥೆಯನ್ನು ಮಾಡಿದ್ರೆ ಚೆನ್ನಾಗಿರುತ್ತೆ. ಹಾಗೂ ಶೌಚಾಲಯದ ವ್ಯವಸ್ಥೆ ಬಹಳ ಅನಿವಾರ್ಯತೆ ಇದೆ ಈ ಮೈದಾನದಲ್ಲಿ. ಹಾಗೂ ಇಲ್ಲಿ ನಮ್ಮ ಆ, ಪ- ಪ್ರವೇಶ ಪ್ರವೇಶ ಮಾಡುವಂಥ ಜಾಗದಲ್ಲಿ, ಕ್ರೀಡಾಂಗಣ ಪ್ರವೇಶ ಮಾಡುವಂಥ ಈ ಜಾಗದಲ್ಲಿ ರೈಟ್ ಸೈಡ್ಗೆ ಸಾರ್ವಜನಿಕರು ಮಾಮೂಲಿಯಾಗಿ ಬಂದು ಶೌಚಾಲಯ ಇಲ್ಲದೆ ಇರೋದ್ರಿಂದ ಅಲ್ಲಿ ಬಂದು ಆ, ಏನು ಯೂರಿನಲ್ಸನ್ನು ಪಾಸ್ ಮಾಡಿ ಹೋಗುವಂಥದ್ದು, ಮಲಮೂತ್ರ ವಿಸರ್ಜನೆಗಳನ್ನು ಮಾಡುವಂಥದ್ದು ಭಾಳ ಸಹಜವಾಗಿದೆ. ಯಾವುದೇ ರೀತಿಯಲ್ಲೂ ನಾವು ಸಾರ್ವಜನಿಕರು ತಡೀಲಿಕ್ಕೆ ಆಗ್ತಾ ಇಲ್ಲ. ಅದರಿಂದ ದಯವಿಟ್ಟು ಆ ಮೂಲೆಯಲ್ಲೋ ಇನ್ನು ಬೇರೆ ಯಾವುದಾದ್ರೂ ಅನುಕೂಲಕರವಾದಂತಹ ಒಂದು ಸ್ಥಳದಲ್ಲಿ ಶೌಚಾಲಯಗಳನ್ನ ನಿರ್ಮಿಸಿಕೊಟ್ರೆ ಭಾಳ ಒಳ್ಳೆಯದು ಅಂತ ಕಾಣುತ್ತೆ, ಆರೋಗ್ಯವಾಗಿರುತ್ತೆ ಮತ್ತು ಏನು ಈ ಇಲ್ಲಿ ಮೈದಾನವನ್ನು ಸ್ವಲ್ಪ ಶುಚಿಯಾಗಿಡ್ಲಿಕ್ಕೂ ಸಹಾಯಕವಾಗುತ್ತೆ. ಇಲ್ಲಿ ಸಿಬ್ಬಂದಿ, ಪೊಲೀಸ್ ಸಿಬ್ಬಂದಿಯವರಲ್ಲಿ ಮನವಿ ಮಾಡೋದೇನೆಂದರೆ, ಇಲ್ಲೊಬ್ಬ ಏನು ಆ, ಈ ಆ, ರಕ್ಷಕ ಆ, ಯಾರದು
ನೈಟಲ್ಲಿ ಕಾವಲ್ಗಾರ ಕಾವಲುಗಾರ
ಕಾವಲುಗಾರ ಕಾವಲುಗಾರನ ನೇಮಿಸಿ ಈ ಮೈದಾನದ ಪ್ರದೇಶವನ್ನು ಶುಚಿತ್ವವಾಗಿ ಕಾಪಾಡುವಂತೆ, ಯಾವುದೇ ರೀತಿಯಲ್ಲೂ ಅನೈತಿಕ ಘಟನೆಗಳು ನಡೆಯದಂತೆ ಆ, ಏನು ಇಬ್ಬರು ಆ, ರಕ್ಷಕರನ್ನು ಅಥವಾ ಏನು ನಮ್ಮ ಏನು ಪೊಲೀಸ್ ಸಿಬ್ಬಂದಿ ಅಲ್ಲ, ಯಾರು ನಮ್ಮ ಇದು ಹೋಮ್ ಗಾರ್ಡ್ಸ್ ಹೋಮ್ ಗಾರ್ಡ್ಸ್ ಭಾಳ ಶಿಸ್ತಿನಿಂದ ಕೆಲಸ ಮಾಡ್ತಾರೆ.
ಇಬ್ಬರು ಒಂದಿಬ್ಬರನ್ನ ಪೊಲೀಸ್ ಸಿಬ್ಬಂದಿ.
ಅವ್ರನ್ನ ಇಲ್ಲಿ ನಿಯೋಜನೆ ಮಾಡಿ ಏನು ಆ, ಏನು ಅಶಾಂತಿ ಇಲ್ಲದೆ ಶಾಂತಿ ಭಂಗಕ್ಕೆ ತಡೆ ಉಂಟು ಮಾಡುತ್ತೆ. ಎಲ್ಲ ಸುಸೂತ್ರವಾಗಿ ನಡೆಯಲು ಮಾನ್ಯ ಶಾಸಕರು ಮತ್ತು ಸಂಸದರು ಮತ್ತು ಇಡೀ ತಾಲೂಕಿನ ಆಡಳಿತಾಂಗ ಆ, ಪ್ರಯತ್ನ ಪಡ್ತಾರೆ, ನಮ್ಮ ಆಶೋತ್ತರಗಳನ್ನ ಈಡಿಸ್ತಾರೆ, ಈಡೇರಿಸ್ತಾರೆ ಅನ್ನುವಂಥ ಅದನ್ನು ಹೇಳಿ ನಾವು ಆ ಆಶೋತ್ತರಗಳು ಈಡೇರಿಸ್ತಾರೆ ಅನ್ನುವಂಥ ಭಾವನೆಯನ್ನು ನಾವು ಕಾಯ್ತಾ ಇರ್ತೀವಿ. ದಯವಿಟ್ಟು ಎಲ್ಲ ಸಾರ್ವಜನಿಕರು ಈ ಒಂದು ಮನವಿಯನ್ನು ಮಾಡ್ತಾಯಿದ್ವಿ. ನಮಸ್ಕಾರ.